ಮಳೆಗೆ ನೆನೆದು ಹೊಳೆಯುವ ಬಯಲು ಹೊಲಗಳಲ್ಲಿ ಹಸಿರಿನ ತೊಳೆ ಬಿಟ್ಟಿದ್ದ ಪ್ರಕೃತಿ, ಹಕ್ಕಿಗಳ ಕಿಚ್ಚು ಕಿಚ್ಚು ಧ್ವನಿಯೊಂದಿಗೆ ಹಸಿರಿನ ಹೊದಿಕೆಯಲ್ಲಿ ನಗುತ್ತಿದ್ದಾಗ ಆ ಕಾಡಿನ ಅಂಚಿನ ಮನೆ ತುಂಬಾ ಶಾಂತವಾಗಿತ್ತು. ಅಲ್ಲಿ ವಾಸಿಸುತ್ತಿದ್ದವಳು ಗಂಗಾ, ಸುಂದರ ಮನಸ್ಸಿನ ಯುವತಿ, ದೇವರಿಗಿಂತ ಹೆಚ್ಚು ಪ್ರಕೃತಿಯನ್ನು ಪ್ರೀತಿಸುತ್ತಿದ್ದವಳು. ಗಂಗಾಳ ಜೀವನವೇ ತುಂಬಾ ಸರಳ. ಬೆಳಿಗ್ಗೆ ಎದ್ದು ಹಸಿರು ಹೊಲಗಳಿಗೆ ಹೋಗುವುದು, ಹಕ್ಕಿಗಳಿಗೆ ಕಾಳು ಹಾಕುವುದು ಮತ್ತು ಸಂಜೆ ಹಸಿರು ದಾರಿ ಹಾದಿ ದಾಟಿ ಧೂಪದ ಬೆಳಕಿನಲ್ಲಿ ದೇವರ ಆರಾಧನೆ ಮಾಡುವುದು. ಆಕೆಗೆ ಪ್ರಕೃತಿಯೊಂದಿಗೆ ಬೆಸೆದುಕೊಂಡ ಜೀವನವೇ ಸಂಪ್ರದಾಯ. ಒಂದು ದಿನ ಆ ಹಸಿರು ಹೊಲದ ಮಧ್ಯೆ ಪ್ರೀತಿ ಉಸಿರಾಡಿತು. ಊರಿನಲ್ಲಿಗೆ ಹೊಸದಾಗಿ ಬಂದ ಯುವಕ ಆದಿತ್ಯ ನಗರದಿಂದ ಊರಿಗೆ ಬಂದು ಕೃಷಿಯನ್ನು ಪ್ರೀತಿಸುತ್ತಾ ನವಜೀವನ ಆರಂಭಿಸಿದ್ದ. ಅವನ ದೃಷ್ಟಿಗೆ ಗಂಗಾಳ ನಗುವು ಚಂದ್ರನ ಬೆಳಕಿನಂತೆ ಕಂಡಿತು. ಆದಿತ್ಯನ ಹೃದಯದಲ್ಲಿ ಮೌನ ಪ್ರೀತಿಯ ತಾಳು ಮೂಡಿತು. ಆದಿತ್ಯ ಹಾಗೂ ಗಂಗಾ ಮಧ್ಯೆ ಪ್ರೀತಿಯ ತುಂತುರು ಹನಿಗಳು ಒಲವಿನ ಹಸಿರಾಗಿ ಅರಳಿದವು. ಆದಿತ್ಯನ ಕೃಷಿ ಪಾಠಗಳು ಮತ್ತು ಗಂಗಾಳ ಸೊಗಸಾದ ನಗು ಈ ಇಬ್ಬರ ನಡುವೆ ಹಗಲುಗಂಟೆಗಳಿಗೆ ಮೌಲ್ಯವಿತ್ತು. ಪ್ರಕೃತಿಯ ಸಾಕ್ಷಿಯಾಗಿ ಇಬ್ಬರ ಹೃದಯಗಳು ಒಂದಾದವು. ಆದರೆ ಜೀವನವೆಂದರೆ ಸವಾಲುಗಳ ಹೊಳೆ. ಗಂಗಾಳ ಕುಟುಂಬವು ತನ್ನ ಮಗಳ ಮದುವೆಗಾಗಿ ಬೇರೆ ಒಬ್ಬನನ್ನು ನೋಡಿದ್ದಿತು. ಗಂಗಾ ಆದಿತ್ಯನ ಬಗ್ಗೆ ತಾಯಿಗೆ ಹೇಳಿದಾಗ ಆಕೆಯ ತಾಯಿಯ ಹೃದಯ ಕುಸಿದಿತು. ನಗರದವನ ಮೇಲೆ ಹೇಗೆ ನಂಬಿಕೆ ಎಂದು ಕೇಳಿದಳು. ಗಂಗಾಳ ಕಣ್ಣು ನೀರಾಯಿತಾದರೂ ಪ್ರೀತಿಯ ಮೆಳಕು ಬಿಡಲಿಲ್ಲ. ಆದಿತ್ಯನಿಗೂ ಈ ವಿಷಯ ತಲುಪಿತು. ಆತ ಗಂಗಾಳ ಕಷ್ಟವನ್ನು ಅರಿತುಕೊಂಡು ಆಕೆಗೆ ಹೇಳಿದ, ನೀನು ಪ್ರೀತಿಸಿದೆ, ಆದರೆ ನಿನ್ನ ಕುಟುಂಬದ ಆದೇಶಕ್ಕೂ ಗೌರವ ನೀಡುತ್ತೇನೆ. ನಾನು ಹಾದಿಯಲ್ಲಿ ನಿಂತಿರುವೆ. ನೀನು ಆಯ್ಕೆ ಮಾಡಬೇಕು. ಗಂಗಾ ದ್ವಂದ್ವದಲ್ಲಿ ಸಿಲುಕಿದಳು. ಒಂದು ಹತ್ತಿರದ ದೇವಾಲಯಕ್ಕೆ ಹೋಗಿ ದೇವರ ಮುಂದೆ ಕಣ್ಣೀರು ಹಾಕುತ್ತಾ ಬೇಡಿಕೊಂಡಳು, ದೇವರೇ, ನನ್ನ ಹೃದಯಕ್ಕೆ ಸಮಾಧಾನ ಕೊಡು. ಅದು ಊರಜಾತ್ರೆಯ ಸಮಯ. ಎಲ್ಲಾ ಜನರು ದೇವಾಲಯಕ್ಕೆ ಜಮಾಯಿಸಿದ್ದರು. ಗಂಗಾ ದೇವರ ಮುಂದೆ ಕೈಗಳನ್ನು ಜೋಡಿಸಿ ನಿಂತಿದ್ದಾಗ ಆದಿತ್ಯನು ದೂರದಿಂದ ಆಕೆಯನ್ನೇ ನೋಡುತ್ತಿದ್ದ. ಅಂದಿನ ಪ್ರಾರ್ಥನೆಗೆ ಮುಖ್ಯ ಪೂಜಾರಿ ಒಂದು ಮಾತು ಹೇಳಿದರು, ಪ್ರೀತಿಯೆಂದರೆ ದೇವರ ಅನುಗ್ರಹ. ಅದು ನಿಸ್ವಾರ್ಥ, ಶುದ್ಧ ಮತ್ತು ಪವಿತ್ರವಾಗಿರಬೇಕು. ಈ ಮಾತು ಗಂಗಾಳ ಮನಸ್ಸಿಗೆ ದಾರಿ ತೋರಿಸಿತು. ಪ್ರೀತಿ ಮತ್ತು ಕುಟುಂಬ ಇಬ್ಬರಿಗೂ ಸಮಾನವಾದ ಗೌರವ ನೀಡಬೇಕೆಂಬ ನಿರ್ಧಾರ ಮಾಡಿಕೊಂಡಳು. ಗಂಗಾ ತನ್ನ ತಾಯಿಗೆ ಹೇಳಿದಳು, ತಾಯಿ, ಆದಿತ್ಯನು ನಮ್ಮ ಊರನ್ನು ಪ್ರೀತಿಸುತ್ತಾನೆ. ನಾನು ಅವನನ್ನು ಪ್ರೀತಿಸುತ್ತೇನೆ. ನಮ್ಮ ಸಂಪ್ರದಾಯಕ್ಕೂ ಅವನ ಜೀವನಕ್ಕೂ ಹಾಸ್ಯವಿಲ್ಲ. ತಾಯಿಗೂ ಮನದಟ್ಟಿಗೆ ಬಿತ್ತು. ಆದಿತ್ಯನ ಪ್ರಯತ್ನಗಳು ಮತ್ತು ಪ್ರಾಮಾಣಿಕತೆ ನೋಡಿದ ಬಳಿಕ ಗಂಗಾಳ ತಂದೆಯೂ ಒಪ್ಪಿದ. ಕ್ಷೇತ್ರದ ಹೊಳೆಯಲ್ಲಿ ಹೂವಿನ ತೊಡುಗಳನ್ನು ಹೊತ್ತ ಗಂಗಾ ಹಾಗೂ ಆದಿತ್ಯ ಇಬ್ಬರೂ ದೇವರ ಮುಂದೆ ನಿಂತು ಜೀವಾವಧಿ ಪ್ರೀತಿಯೆಂಬ ಪ್ರತಿಜ್ಞೆಬದ್ಧರಾದರು. ಅಂತ್ಯ. ಪ್ರೀತಿ ಎಂದರೆ ಹೃದಯದ ಸ್ವಪ್ನವಷ್ಟೇ ಅಲ್ಲ, ಅದು ನಂಬಿಕೆ ಮತ್ತು ಬಲವಾದ ನಿರ್ಧಾರಗಳ ಸಮೂಹವಾಗಿದೆ. ಗಂಗಾ ಮತ್ತು ಆದಿತ್ಯನ ಪ್ರೀತಿಯ ಕತೆ ಯುಗಯುಗಾಂತರಕ್ಕೂ ಕಾಪಾಡಿದ ಪ್ರಕೃತಿ ಹಾಗೂ ದೇವರು ಅವರ ಪ್ರೀತಿಯ ಸಾಕ್ಷಿಯಾಗಿಯೇ ಉಳಿದರು.